ಎಲ್ರಿಗೂ ಮತ್ತೊಂದು ಹೊಸ ವಿಡಿಯೋಗಾಗಿ ಸ್ವಾಗತ. ಸೊ ನೀವು ನೋಡ್ತಾ ಇದ್ದೀರಾ Edu world kannada YouTube ಚಾನಲನ್ನು. ಸೊ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನನ್ನ ಹೇಳಿಕೊಟ್ಟಿದ್ದೀನಪ್ಪ ಅಂತಂದರೆ, ಸುಮಾರಷ್ಟು ಜನ ನನಗೇನಪ್ಪ ಅಂತಂದರೆ ಸ್ಕಾಲರ್ಶಿಪ್ಗಳ ಬಗ್ಗೆ ಮಾಹಿತಿಯನ್ನು ಕೇಳ್ತಾ ಇರ್ತೀರಾ ಅಂತಂದರೆ, ಸರ್ ನಮ್ಮದು ಸೆಕೆಂಡ್ ಪಿ ಯು ಸಿಯಲ್ಲಿ ಅಬೋವ್ ನೈಂಟಿ ಆಗಿದೆ, ಸರ್ ನಾವು second P U C seventy five ಪ್ಲಸ್ಸಲ್ಲಿ pass ಆಗಿದ್ದೀವಿ, ಸೊ ನಮಗೆ ಪ್ರತಿದಿನವೂ ಕೂಡ ನೀವು ಒಂದೊಂದು ಸ್ಕಾಲರ್ಶಿಪ್ಗಳ ಬಗ್ಗೆ ಮಾಹಿತಿಯನ್ನು ನೀಡೋದ್ರ ಮುಖಾಂತರ ನಮಗೆ ಒಂದು ಹೆಲ್ಪನ್ನು ಮಾಡಿ ಅಂತ ಈ ರೀತಿ ಕೇಳ್ತಾ ಇರ್ತೀರಾ. ಸೊ ಹಾಗಿದ್ಮೇಲೆ ಇವತ್ತು ನಾನು ನಿಮಗೆ ಒಂದು ಹೊಸ ಸ್ಕಾಲರ್ಶಿಪ್ ಒಂದಿಗೆ ಬಂದಿದ್ದೀನಿ. ಇದು second P U C pass ಆದಂತಹ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂತಂದರೆ ಅಪ್ರಾಕ್ಸಿಮೇಟ್ ಹದಿನೈದು ಸಾವಿರದೊಳಗೆ ಸಿಗುತ್ತೆ. ಇನ್ನು ನೀವು ಬೇರೆ ಬೇರೆ ಡಿಗ್ರಿ ಕೋರ್ಸ್ಗಳನ್ನು ಮಾಡ್ತಾ ಇದ್ದರೆ ನಿಮಗೆ ಅಪ್ ಟು ಇಪ್ಪತ್ತೈದು ಸಾವಿರದೊಳಗೆ ನಿಮಗೆ ಸ್ಕಾಲರ್ಶಿಪ್ ಸಿಗುತ್ತೆ. ಮತ್ತು ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ವಿದ್ಯಾರ್ಥಿಗಳಿಗೆ ನಲವತ್ತರಿಂದ ಐವತ್ತು ಸಾವಿರ ಸ್ಕಾಲರ್ಶಿಪ್ ನಿಮಗೆ ಕೊಡ್ತಾರೆ. ಇದು ಇದು ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಮತ್ತು ಗ್ಯಾರಂಟಿಡ್ ಸ್ಕಾಲರ್ಶಿಪ್ ಆಗಿರುತ್ತೆ. ಬೇಕಿದ್ರೆ ನಿಮಗೆ ಇದನ್ನು ವಿತ್ ಪ್ರೂಫ್ ಒಂದಿಗೆ ನಾನು ಸ್ಕಾಲರ್ಶಿಪ್ಪನ್ನು ತೋರಿಸ್ತಾ ಇರ್ತೀನಿ. ಈ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಯಾಕಂತಂದರೆ if in case ನೀವು ಮಿಡಲ್ ಏನಾದರೂ ವೀಡಿಯೋನ ಸ್ಕಿಪ್ ಮಾಡಿ ನೀವು ವೀಡಿಯೋನ ನೋಡ್ತಾ ಇದ್ದರೆ ನಿಮಗೆ ಮುಂದೆ ಹೋದ ನಂತರ ಸ್ಟೆಪ್ಪಲ್ಲಿ ಎಲ್ಲವೂ ಕೂಡ ಕನ್ಫ್ಯೂಸ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ಮೊದಲನೇದಾಗಿ ಇದು ಯಾವ ಸ್ಕಾಲರ್ಶಿಪ್ ಅನ್ನೋದಾದರೆ ನೀವೆಲ್ಲರೂ ನೋಡ್ಬೋದು, ನಿಮಗೆ ಆಲ್ರೆಡಿ ಇಲ್ಲಿ ಕಾಣ್ತಾ ಇದೆ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಜನಕಲ್ಯಾಣ ಟ್ರಸ್ಟ್ ಅವರ ವತಿಯಿಂದ ಕೊಡ್ತಕ್ಕಂಥ ಸ್ಕಾಲರ್ಶಿಪ್. ಇದನ್ನು ಎಸ್ ಎಸ್ ಜೆ ಸ್ಕಾಲರ್ಶಿಪ್ ಅಂತಲೂ ಕೂಡ ಕರೀತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಬರ್ತಕ್ಕಂತಹ ಸ್ಕಾಲರ್ಶಿಪ್ ಅಂತೂ. ಸೊ ಇದರ ಒಂದು ಕ್ರೈಟೀರಿಯಾ ಏನಂತ ನೋಡ್ಕೊಂಬರೋಣ. ಮೊದಲನೇದಾಗಿ ಇಲ್ಲಿ ನೋಡ್ಬೋದು ಅಪ್ಲೈ ಆನ್ಲೈನ್ ಅಂತ ಕೇಳಿದ್ದಾರೆ. ಸೊ ಆಲ್ರೆಡಿ ಇದರ ಅಪ್ಲಿಕೇಶನ್ ಅನ್ನೋದು ಸ್ಟಾರ್ಟ್ ಆಗಿದೆ. ಸೊ ಇನ್ನೇನು ಮೂರಿಂದ ನಾಲ್ಕು ದಿನ ಮಾತ್ರ ಬಾಕಿ ಇರೋದು. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ ಅಂತಂದರೆ ಇವಾಗ ನಾನು ನಿಮಗೆ ಪ್ರತಿಯೊಂದು ಇನ್ಸ್ಟ್ರಕ್ಷನನ್ನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ನಿಮಗೇನಾದರೂ ಇನ್ಸ್ಟ್ರಕ್ಷನ್ ಕನ್ನಡದಲ್ಲಿ ಬೇಕಂದರೆ ಕನ್ನಡದಲ್ಲಿ ಸೂಚನೆಗಳು ಅನ್ನೋದ್ರ ಮುಖಾಂತರ ನೀವು ಟ್ಯಾಪ್ ಮಾಡಿದ್ರು ಕೂಡ ನಿಮಗೆ ಸಿಗುತ್ತೆ. ಸೊ ನೋಡ್ಬೋದು date extend till thirty first July twenty twenty five apply now ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ಹಾಗಿದ್ರೆ ಇದನ್ನ ಅಪ್ಲೈ ಮಾಡಲಿಕ್ಕೆ ಏನಪ್ಪ ಅಂತಂದರೆ ಫಸ್ಟ್ ಸ್ಟೆಪ್ ಒನಲ್ಲಿ ಏನಂತಂದರೆ ಕ್ರಿಯೇಟ್ ನ್ಯೂ ಲಾಗಿನ್. ನೀವೇನು ಮಾಡಬೇಕಂತಂದರೆ ನಿಮ್ಮ ಒಂದು ಹೊಸ ಲಾಗಿನನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. Read all the instructions carefully before creating users account. ನೀವೇನಾದರೂ ಒಂದು ಹೊಸ ಅಕೌಂಟನ್ನು ಕ್ರಿಯೇಟ್ ಮಾಡ್ತೀರಂದರೆ ಅಲ್ಲಿ ಇನ್ಸ್ಟ್ರಕ್ಷನ್ಗಳು ಏನು ಕೊಟ್ಟಿರ್ತಾರೆ ಅದನ್ನು ಕಂಪ್ಲೀಟಾಗಿ ಓದಿ ತಿಳ್ಕೊಬೇಕಾಗುತ್ತೆ. To create new account click on register. ಕೆಳಗಡೆ ರಿಜಿಸ್ಟರ್ ಅನ್ನೋ ಬಟನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. If you have not already user, ನೀವೇನಾದರೂ ಆಲ್ರೆಡಿ ರಿಜಿಸ್ಟರ್ ಆಗಿಲ್ಲ ಅಂದರೆ ಫಸ್ಟ್ ರಿಜಿಸ್ಟರ್ ಆಗಬೇಕು. ಇದಕ್ಕೆ ಏನಂತಂದರೆ ಇಮೇಲ್ I D ಮತ್ತು ಆಧಾರ್ ಕಾರ್ಡ್ ಮೊಬೈಲ್ ನಂಬರ್ ಇದು ಕಡ್ಡಾಯವಾಗಿರುತ್ತೆ. ಎಂಟ್ರಿಂಗ್ ಡೀಟೇಲ್ಸ್ ಹಾಂ ಎಲ್ಲವನ್ನು ಕ್ಲಿಕ್ ಮಾಡಿದ ನಂತರ ನೀವು ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇದು ಜಸ್ಟ್ ಬಂದುಬಿಟ್ಟು ನಿಮಗೆ ರಿಜಿಸ್ಟ್ರೇಷನ್ ಆಪ್ಷನ್ ಆಗಿರುತ್ತೆ. ಅದಾದ ನಂತರ ಆಲ್ರೆಡಿ ಲಾಗಿನ್ ಆದಂತಹ ವಿದ್ಯಾರ್ಥಿಗಳು ಏನಪ್ಪ ಅಂತಂದರೆ ಕ್ರಿಯೇಟ್ ಮಾಡಿರ್ತಕ್ಕಂತಹ ಯೂಸರ್ I D ಮತ್ತು ಪಾಸ್ವರ್ಡ್. ಯೂಸರ್ I D ಬೇರೆ ಏನಲ್ಲ, ನಿಮ್ಮ ಇಮೇಲ್ ಆಗಿರುತ್ತೆ. ಅದನ್ನು ತೊಗೊಂಡು ಬಂದುಬಿಟ್ಟು ಫಿಲ್ the application ಅಂತಂದರೆ ನೀವು ಲಾಗಿನ್ ಆದ ನಂತರ ನಿಮಗೆ ಒಂದಿಷ್ಟು ಐದು ಸ್ಟೆಪ್ಗಳವರೆಗೆ ಇರುತ್ತೆ. ಫಸ್ಟ್ ಸ್ಟೆಪ್ ಬಂದುಬಿಟ್ಟು ನಿಮ್ಮದು ಪರ್ಸ್ನಲ್ ಡೀಟೇಲ್ಸ್ ಅಂತಂದರೆ ನಿಮ್ಮ ಹೆಸರು, ತಂದೆ ಹೆಸರು, ಊರು, ಈ ರೀತಿ ಡೀಟೇಲ್ಸನ್ನು ಎಂಟರ್ ಮಾಡೋದಿರುತ್ತೆ. ಇನ್ನು ಸೆಕೆಂಡ್ ಬಂದುಬಿಟ್ಟು ಪ್ರೀವಿಯಸ್ ಎಜುಕೇಷನ್ ಡೀಟೇಲನ್ನು ಕೇಳ್ತಾರೆ. ಪ್ರೀವಿಯಸ್ ಎಜುಕೇಷನಲ್ಲಿ ನೀವು ಏನು ಓದಿದ್ರಿ, ಯಾವ ರೀತಿ, ಇದನ್ನೆಲ್ಲವನ್ನು ನೀವು ಡೀಟೇಲ್ಸನ್ನ ಅಪ್ಲೋಡ್ ಮಾಡೋದಿರುತ್ತೆ. ಸೊ ಪ್ರೆಸೆಂಟ್ ಎಜುಕೇಷನ್ ಡೀಟೇಲ್ಸ್ ಇಲ್ಲಿ ನೀವೇನಪ್ಪ ಅಂತಂದರೆ ಈಗ ನೀವು ಪ್ರಸ್ತುತವಾಗಿ ಯಾವ ಒಂದು ಕಾಲೇಜಿನಲ್ಲಿ ಕಲಿತಾ ಇದ್ದೀರಾ ಆ ಒಂದು ಡೀಟೇಲ್ಸನ್ನ ಅಪ್ಲೋಡ್ ಮಾಡೋದಿರುತ್ತೆ. ಅದಾದ ನಂತರ ಫೋರ್ತ್ ಸ್ಟೆಪ್ ಮತ್ತು ಬಂದುಬಿಟ್ಟು ಬ್ಯಾಂಕ್ಸ್ ಡೀಟೇಲ್ಸ್, ಅಂದರೆ ನೀವು ಬ್ಯಾಂಕ್ ಡೀಟೇಲನ್ನು ಅಲ್ಲಿ ಕೊಡಬೇಕಾಗುತ್ತೆ, ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್. ಅದಾದ ನಂತರ ಪ್ರತಿಯೊಂದು ಕೂಡ ಕ ಅಲ್ಲಿ ಕೊಟ್ಟಿರ್ತಕ್ಕಂಥ ಕ್ರೈಟೀರಿಯಾನ ಓದ್ಬಿಟ್ಟು ಅಲ್ಲಿ ಕ್ಲಿಕ್ ಮಾರ್ಕ್ ಮಾಡಿಬಿಟ್ಟು ಸಬ್ಮಿಟ್ ಅನ್ನೋದು ಅಷ್ಟು ಮಾತ್ರ. ಇದು ಜಸ್ಟ್ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡೋದು. ಇದಾದ ನಂತರ ಇಲ್ಲಿ ಕೊಟ್ಟಿದ್ದಾರೆ ರೆಫರ್ ಕಟ್ ಆಫ್ ಪರ್ಸೆಂಟೇಜ್. ನಿಮಗೆ ಕಟ್ ಆಫ್ ಪರ್ಸೆಂಟೇಜನ್ನು ಅವರು ಒಂದು ಕೆಳಗಡೆ ಕಾಲಮಲ್ಲಿ ಕೊಟ್ಟಿರ್ತಾರೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಏನು ಕಟ್ ಆಫ್ ಪರ್ಸೆಂಟೇಜ್ ಇರುತ್ತೆ ಅಂದರೆ, ನೀವು ಕಟ್ ಆಫ್ ನೋಡಿದ ನಂತರ ನಿಮಗೆ ಸಡನ್ನಾಗಿ ಅನಿಸ್ಬೋದು ಏನು ಇಷ್ಟೊಂದು ಕಟ್ ಆಫ್ ಇದೆ ಅಂತ. ಸೊ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕಟ್ ಆಫ್ ಬಗ್ಗೆನೂ ಕೂಡ ನಿಮಗೆ ಒಂದು ಕ್ಲಾರಿಟಿಯನ್ನು ಕೊಡ್ತೀನಿ. ಸೊ ಅದಕ್ಕೋಸ್ಕರ ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಪ್ರೀ ಎಲ್ಲ ಒಂದು ಡೀಟೇಲನ್ನು ನೀವು ಫಿಲ್ ಮಾಡಿದ ನಂತರ ಏನಪ್ಪ ಅಂತಂದರೆ ನೀವು ಒಂದು ಪ್ರಿಂಟೌಟನ್ನು ತೊಗೋಬೇಕಾಗುತ್ತೆ. ಪ್ರಿಂಟೌಟನ್ನು ತೊಗೊಂಡ ನಂತರ ಆ ಪ್ರಿಂಟೌಟನ್ನು ಏನು ಮಾಡಬೇಕಂದ್ರೆ ನಿಮ್ಮ ಕಾಲೇಜಿನಲ್ಲಿ ಇರ್ತಕ್ಕಂತಹ ಪ್ರಿನ್ಸಿಪಲ್ ಅಥವಾ ಹೆಡ್ ಆಫ್ the institution ಯಾರು ಇರ್ತಾರೋ, ಇದು ಕೂಡ ನಿಮ್ಮ ಹೆಚ್ ಒ ಡಿ ಅಂತ ಏನಿರ್ತಾರಲ್ಲ, ಹೆಡ್ ಆಫ್ the department, ಅವರಿಂದನೂ ಕೂಡ ನೀವು ಸಿಗ್ನೇಚರ್ ಮಾಡಿಸಿದ್ರೆ ನಡೆಯುತ್ತೆ. ಅದಾದ ನಂತರ ಏನಪ್ಪ ಅಂತಂದರೆ ಅಲ್ಲಿ ಅಪ್ಲಿಕೇಶನ್ ನಂಬರ್ ಕೂಡ ಮೆನ್ಷನ್ ಆಗಿರುತ್ತೆ. ಸೊ ಪ್ರತಿಯೊಂದನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಅಫಿಕ್ಸ್ ಪಾಸ್ಪೋರ್ಟ್ ಸೈಜ್ ಫೋಟೋ ಅಂದರೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋನ ಅಂಟಿಸ್ಬಿಟ್ಟು ಸಿಗ್ನೇಚರ್ನ ತೊಗೋಬೇಕು. ಯಾರ ಕಡೆಯಿಂದ ಅಂದರೆ ಪೇರೆಂಟ್ಸ್ ಕಡೆಯಿಂದ ಮತ್ತು ಹೆಚ್ ಒ ಡಿ ಅವ್ರ ಕಡೆಯಿಂದ, ಪ್ರಿನ್ಸಿಪಲ್, ಹೆಚ್ ಒ ಡಿ ಅವ್ರ ಎನಿ ಡೈರೆಕ್ಟರ್ ಕಡೆಯಿಂದ. ಇಷ್ಟು ಮಾತ್ರ ನೀವು ಅಪ್ಲಿಕೇಶನ್ಗೆ ಮಾಡಬೇಕಾಗಿರುತ್ತೆ. ಸೊ ಅಪ್ಲಿಕೇಶನ್ನ ಪ್ರೊಸೀಜರ್ ಹೇಗಿರುತ್ತೆ ಅನ್ನೋದು ನೋಡಿ. ಸೊ ಫಸ್ಟ್ ನಿಮಗೆ ನನ್ನ ಅಪ್ಲಿಕೇಶನ್ ಪ್ರೊಸೀಜರ್ ಹೇಗೆ ಇರುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ನೋಡಿ, ಲಾಸ್ಟ್ ಡೇಟ್ ಬಂದುಬಿಟ್ಟು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಅಂತಾರೆ. ಇವತ್ತಿಗೆ ನಾಲ್ಕು ಮೂರು ದಿನ ಮಾತ್ರ ನಿಮಗೆ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಲಿಕ್ಕೆ ಇದೆ. ಬೇಗ ಬೇಗ ಹೋಗ್ಬಿಟ್ಟು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ. ನಂತರ ಅಪ್ಲಿಕೇಶನ್ do not up ಹಾಂ if in case ನೀವು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ತೀರಾ, ನಾನು ನಿಮಗೆ ಮೇಲ್ಗಡೆ ಹೇಳಿದ ಹಾಗೆ ಪ್ರತಿಯೊಂದು ಡೀಟೇಲ್ಸನ್ನು ನೀವು ಎಂಟರ್ ಮಾಡ್ತೀರಾ, ಪ್ರಿಂಟೌಟನ್ನು ಕೂಡ ತಗೋತೀರಾ. ಅದಾದ ನಂತರ ನಿಮ್ಮ ಅಪ್ಲಿಕೇಶನನ್ನು ನೀವು ಸಬ್ಮಿಟ್ ಮಾಡಿದ ನಂತರ ಅಲ್ಲಿ ಕೇಳಿರ್ತಕ್ಕಂಥ ಆರು ನೆಸಸರಿ ಡಾಕ್ಯುಮೆಂಟ್ಸ್ ನಿಮಗೆ ನಾನು ಈ ವಿಡಿಯೋನ ನೀವು ಎಂಡಾಗಿ ನೋಡಿದರೆ ನಾನು ನಿಮಗೆ ಪ್ರತಿಯೊಂದನ್ನು ಕೂಡ ಇನ್ ಡೀಟೇಲ್ ಆಗಿ ಇಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತು ಅಪ್ಲೋಡ್ ಮಾಡೋದು ಹೇಗೆ ಅದನ್ನು ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ನಿಮಗೆ ವೀಡಿಯೋದಲ್ಲಿ ಏನೂ ಕೂಡ ಅರ್ಥ ಆಗೋದಿಲ್ಲ. ಸೊ ಅಪ್ಲಿಕೇಶನ್ನ ನೀವು ಕ್ಲಿಯರಾಗಿ ಫೋಟೋ ತೆಗೆದುಬಿಟ್ಟು ಏನಂತಂದರೆ ಅಪ್ಲಿಕೇಶನ್ ವಿತ್ ಅಲಾಂಗ್ ಡಾಕ್ಯುಮೆಂಟ್ಸನ್ನು ನೀವು ಅಪ್ಲೋಡ್ ಮಾಡೋದಿರುತ್ತೆ. ಅದಾದ ನಂತರ ಪ್ರತಿಯೊಂದು ಡೀಟೇಲ್ಸ್ ಮಾಡಿ ಆಮೇಲೆ ಏನಾದರೂ ನಿಮಗೆ if in case ಏನಾದರೂ ಇಶ್ಯೂ ಕಾಣ್ತಾ ಇದ್ದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ಒಂದು ಇಮೇಲ್ I ಡಿಗೆ ನೀವು ಏನಪ್ಪ ಅಂತಂದರೆ ಲಾ ಈ ಮೇಲ್ ಕೂಡ ಮಾಡ್ಬೋದು. ಮೇಲ್ ಮಾಡಿ ನಿಮ್ಮ ಒಂದು ಡೌಟ್ಸನ್ನು ಅವ್ರ ಹತ್ರ ಕ್ಲಾರಿಫೈ ಕೂಡ ಮಾಡ್ಕೋಬೋದು. ಸೊ ಹಾಂ ಈಗ ಸ್ಕಾಲರ್ಷಿಪ್ ಹೇಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ, ಸೆಲೆಕ್ಟೆಡ್ ಸ್ಟೂಡೆಂಟ್ಸ್ ಏನಂದರೆ ನೀವು ಕೊಟ್ಟಿರ್ತಕ್ಕಂತಹ ಬ್ಯಾಂಕ್ಸ್ ಡೀಟೇಲ್ಸ್ಗೆ ಡೈರೆಕ್ಟಾಗಿ ನಿಮ್ಮ ಸ್ಕಾಲರ್ಷಿಪ್ ಅಮೌಂಟ್ ಬಂದುಬಿಟ್ಟು ಜಮಾ ಆಗುತ್ತೆ. ಇದರಲ್ಲಿ ಏನೂ ಇಲ್ಲ. If in case ನೀವು ಕೋರ್ಸನ್ನು ಕಂಟಿನ್ಯೂ ಮಾಡಿದರೆ, ಡಿಸ್ಕಂಟಿನ್ಯೂ ಮಾಡಿದರೆ ನಿಮ್ಮ ಒಂದು ಹೆಡ್ ಅಥವಾ ಪ್ರಿನ್ಸಿಪಲ್ ಅವ್ರ ಕಡೆಯಿಂದ ಒಂದು ಲೆಟರ್ನ ಪ್ರೊವೈಡ್ ಮಾಡಬೇಕಾಗುತ್ತೆ. ಅದು ಕೂಡ I guess ಯಾರು ಕೂಡ ಕಾಲೇಜನ್ನು ಡಿಸ್ಕಂಟಿನ್ಯೂ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಅದಂದರೆ ಅಪ್ಲಿಕೇಶನ್ ಪ್ರೊಸೀಜರ್ ಹೇಗಿರುತ್ತೆ ಅಂದರೆ ಫಸ್ಟ್ ಅಪ್ಲಿಕೇಶನನ್ನು ಅವರು ಆನ್ಲೈನ್ ತೊಗೋತಾರೆ. ಅದಾದ ನಂತರ ನಿಮ್ಮ ಪ್ರಿಂಟೌಟ್ ವಿತ್ ಪ್ರತಿಯೊಂದನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. Online application should be completed, filled and submitted online along with necessary documents. ಅಂದರೆ ಆನ್ಲೈನ್ ಅಪ್ಲಿಕೇಶನ್ ಹೆಂಗಂದರೆ ಕಂಪ್ಲೀಟ್ ಮಾಡಿ ಅದು ಡಾಕ್ಯುಮೆಂಟನ್ನು ಪ್ರಿಂಟ್ ತೊಗೊಂಡು ಅದ್ರ ಜೊತೆಗೆ ನೀವು ಏನೇನು ನೆಸಸರಿ ಡಾಕ್ಯುಮೆಂಟ್ಸ್ ಬೇಕನ್ನ ಅದನ್ನೆಲ್ಲ ಅಪ್ಲೋಡ್ ಮಾಡ್ತೀರಾ. ಅದಾದ ನಂತರ ರಿಸೀವ್ ಅಪ್ಲಿಕೇಶನ್ ಆನ್ಲೈನ್, ಇಲ್ಲಿ ಯಾವುದೇ ಕೂಡ ಆಫ್ಲೈನ್ ಆಗಿ ನೀವೇನು ಕಳಿಸೋದಿರೋದಿಲ್ಲ. ಅದಾದ ನಂತರ you your your application is evaluated and appointed marks based merit ಅಂತ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ಒಂದು ನಿಮಗೆ ಲಾಸ್ಟ್ ಇಯರ್ ಆಗಿರ್ತಕ್ಕಂಥ ಒಂದು ಸರ್ಕಮ್ಸ್ಟೆನ್ಸನ್ನು ನಾನು ನಿಮ್ಗೆ ಹೇಳ್ತೀನಿ. ಒಬ್ಬ ವಿದ್ಯಾರ್ಥಿ ಏನಪ್ಪ ಅಂತಂದರೆ ಬಿ ಎಚ್ ಎಮ್ ಎಸ್ಗೆ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿದ್ದ. ಸೊ ಬಿ ಹೆಚ್ ಆತ ಓದ್ತಾ ಇರೋದು ಬಿ ಎಚ್ ಎಮ್ ಎಸ್ ಓದ್ತಾ ಇದ್ದ. ಸೊ ಆತ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿದ. ಅಪ್ಲೈ ಮಾಡುವಾಗ ಆತನ ಪರ್ಸೆಂಟೇಜ್ ಬಂದುಬಿಟ್ಟು ಸೆವೆಂಟಿ ಸೆವೆನ್ ಸಮಥಿಂಗ್ ಏನೋ ಇತ್ತು P V P U C percentage. So ನಾವು ಅಂದ್ಕೊಂಡ್ವಿ ಆತನಿಗೆ ಸ್ಕಾಲರ್ಶಿಪ್ ಸಿಗೋದು ಡೌಟ್ ಅಂತ. ಸೊ ನಾವು ಅಂದ್ಕೊಂಡು ಹಾಗೆ ಆಗಿಲ್ಲ, ಆತನಿಗೆ ಸ್ಕಾಲರ್ಶಿಪ್ ಸಿಕ್ಕಿದೆ, ಅದು ಕೂಡ ಮೆರಿಟ್ ಬೇಸ್ ಮೇಲೆ ಸಿಕ್ಕಿದೆ. ಯಾಕಪ್ಪ ಅಂತಂದರೆ ನಾವು ಅಪ್ಲೈ ಮಾಡಿರ್ತಕ್ಕಂಥ, ಇವಾಗ ನಾನು ಕಲಿತಾ ಇರ್ತಕ್ಕಂಥ ಕೋರ್ಸಿಗೆ ಬೇರೆಯೊಬ್ಬರು ಅಪ್ಲೈ ಮಾಡಿರ್ತಾರೆ ಅನ್ನೋದು ಡೌಟು. Because ಅವರು ಈಚ್ ಆ್ಯಂಡ್ ಎವ್ರಿ ಕೋರ್ಸನ್ನು ಮೆರಿಟ್ ಬೇಸ್ ಮೇಲೆ ತೆಗೆದು ಸ್ಕಾಲರ್ಶಿಪ್ ಕೊಡ್ತಾರೆ. You are lucky, ನೀವು ಮೇ ಬಿ ನೀವು ಲಕ್ಕಿನೂ ಕೂಡ ಇರ್ಬೋದು, ನಿಮಗೆ ಸ್ಕಾಲರ್ಶಿಪ್ ಸಿಗಬಹುದು. ಸೊ ಯಾರು ಕೂಡ ಇದನ್ನು ವರಿ ವರಿ ಮಾಡ್ಕೋಬೇಡಿ. ಅದಂದ್ರೆ ನಿಮ್ಮ ಒಂದು ಪ್ರತಿಯೊಂದು ಡೌಟ್ಸನ್ನು ಈ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, because ನಾನು ಪ್ರತಿಯೊಂದು ಕಮೆಂಟನ್ನ ಓದ್ಬಿಟ್ಟು ನಿಮಗೆ ಕ್ಲಾರಿಟಿಯನ್ನು ಕೊಡ್ತೀನಿ. ಸೊ ಬೇಸ್ಡ್ ಆನ್ ಮೆರಿಟ್ ಮೇಲೆ ಸಿಗ್ತದೆ ನೋಡಿ. Students who have scored more in a previous exam and students who already economical ಅಂತಂದರೆ ನಿಮ್ಮ ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ದು ಡೀಟೇಲ್ಸು ಕೂಡ ತೊಗೊಂಡಿರ್ತಾರೆ ಅವರು. And selected students list will be announced on website. Okay, just ನೀವು ಇಲ್ಲಿ ನಾನು ಹೇಳೋ ಒಂದನ್ನು ನೀವು ಕ್ಯಾಲ್ಕುಲೇಟ್ ಮಾಡಿ ನೋಡಿ. ಪ್ರೀವಿಯಸ್ ಇಯರ್ ಎರಡು ಸಾವಿರದ ಒಂದು ನೂರು ಜನ ಮಾತ್ರ ಈ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿದರು. ಸೊ ಇಷ್ಟು ಜನರಲ್ಲಿ ಏಳುನೂರ ಇಪ್ಪತ್ನಾಲ್ಕು ಜನ ಸ್ಕಾಲರ್ಶಿಪ್ಪನ್ನು ಪಡ್ಕೊಂಡಿದ್ದಾರೆ. ಅಪ್ರಾಕ್ಸಿಮೇಟ್ಲಿ ನೂರಕ್ಕೆ ನಲವತ್ತು ಜನದಷ್ಟು ಸ್ಕಾಲರ್ಶಿಪ್ಪನ್ನು ಪಡೆದಿದ್ದಾರೆ. ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ಕೂಡ ಮೆರಿಟ್ ಸ್ಟೂಡೆಂಟ್ಸ್ ಆಗಿರೋದಿಲ್ಲ, ಪ್ರತಿಯೊಬ್ಬರು ಕೂಡ ಟಾಪಲ್ಲೇ ಇರೋದಿಲ್ಲ. ಬಟ್ ಅಪ್ಲೈ ಮಾಡಿರ್ತಕ್ಕಂತಹ ಅಷ್ಟು ಜನಕ್ಕೆ ಅಂದರೆ ಒನ್ ಇಷ್ಟು ಫೋರ್ ರೇಷೋದಲ್ಲಿ ಸ್ಕಾಲರ್ಶಿಪ್ ಸಿಕ್ಕಿದೆ ಅಂತಂದರೆ I hope ಎಲ್ರಿಗೂ ಅಪ್ಲೈ ಮಾಡಿರ್ತಕ್ಕಂಥ ಒಳ್ಳೆ ಸ್ಕೋರ್ ಇರುವಂಥ ಪ್ರತಿಯೊಬ್ಬರು ಕೂಡ ಸ್ಕಾಲರ್ಶಿಪ್ ಸಿಕ್ಕೇ ಸಿಗುತ್ತೆ. ಸೊ ಇವಾಗ ನೋಡಿ, ಅವರು ಕೊಟ್ಟಿರ್ತಕ್ಕಂಥ ಮೆರಿಟನ್ನು ನಾನು ನಿಮಗೆ ತೋರಿಸ್ತೀನಿ. ಬಟ್ ಇದು ಜ ಹೈಲಿ ತುಂಬ ಕಟ್ ಆಫ್ ಇದೆ. ಸೊ if in case ನೀವೇನಾದರೂ ಪಿ ಯು ಸಿ ಓದ್ತಾ ಇದ್ದರೆ ನಿಮ್ಮ ಒಂದು ಎಸ್ ಎಲ್ ಸಿ ಪರ್ಸೆಂಟೇಜ್ ಬಂದುಬಿಟ್ಟು ನೈಂಟಿ ಫೈವ್ ಮೂರು ಇರಬೇಕು. In case M B B S ಓದ್ತಾ ಇದ್ದರೆ ನಿಮ್ಮ ಒಂದು ಪರ್ಸೆಂಟೇಜ್ ಬಂದುಬಿಟ್ಟು ನೈಂಟಿ ಫೈವ್ ಮೇಲೇ ಇರಬೇಕು P U C percentage. And diploma, B S C, B Com, B engineering, B V S S C ಅಂತಂದರೆ ಬ್ಯಾಚುಲರ್ ಆಫ್ ವೆಟರ್ನರಿ ಸೈನ್ಸ್ ಎಲ್ಲ ಅವರೇನಪ್ಪ ಅಂದರೆ previous P U C percentage ಬಂದುಬಿಟ್ಟು ನೈಂಟಿ ಪ್ಲಸ್ ಇರಬೇಕು. B C A, B B B M, B B A, B A B D S ಅಂತಂದರೆ dental, B Pharm, M S C, M A, M Com, B Ed ಮತ್ತು ಚಾರ್ಟೆಡ್ ಅಕೌಂಟ್ ಕೋರ್ಸ್ ಏನಾದರೂ ಹಚ್ಚಿದರೆ ಸೊ ನಿಮ್ಮ ಒಂದು ಪಿ ಯು ಸಿ ಪರ್ಸೆಂಟ್ ಬಂದುಬಿಟ್ಟು ಏಯ್ಟಿ ಫೈವ್ ಬರಬೇಕು. ಇದನ್ನು ಹೊರತುಪಡಿಸಿ ಉಳಿದ ಕೋರ್ಸ್ ಏನು ಮಾಡಬೇಕಪ್ಪ ಅಂತಂದರೆ ನೋಡಿ, ಇದು ಜಸ್ಟ್ ಇದನ್ನು ಹೊರತುಪಡಿಸಿ ಉಳಿದಕ್ಕಂತಹ ಕೋರ್ಸ್ನವರು ಕೂಡ ನೀವು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡ್ಬೋದು. ಅಲ್ಲಿ ಅದರ್ ಕ್ಯಾಟಗರಿ ಅಂತ ಬರುತ್ತೆ. ಸೊ ನೀವು ಅದರ್ ಕ್ಯಾಟಗರಿಯಲ್ಲಿ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡ್ಬೋದು. ಯಾರು ಕೂಡ ವರಿ ಆಗುವಂತಹ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂತಂದರೆ ನಮ್ಮ ನಮ್ಮ ಒಂದು ಕಾಲ್ ಫಾರ್ ಎಕ್ಸಾಂಪಲ್ ಈಗ B M S, B H M S ವಿದ್ಯಾರ್ಥಿಗಳು ನಮಗೆ ನಮ್ಮ ಒಂದು ಕೋರ್ಸ್ ನೇಮ್ ಇದರಲ್ಲಿ ಇಲ್ಲ ಮತ್ತು ಹೇಗೆ ಮಾಡೋದಂತ ವರಿ ಮಾಡ್ಕೋಬೇಡಿ. ಸೊ ಬನ್ನಿ, ಇವಾಗ ಜಸ್ಟ್ ನಾನು ನಿಮಗೆ ಹೇಗೆ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡೋದಂತ ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ಕೊಟ್ಟಿರುವಂತಹ apply click here to apply button ಮೇಲೆ ನಾವು ಕ್ಲಿಕ್ ಮಾಡ್ತೀವಿ. ಸೊ ಕ್ಲಿಕ್ ಮಾಡಿದ ನಂತರ ಅದು ನಿಮ್ಮ ಮೇನ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರತಿಯೊಂದನ್ನು ಕೂಡ ನೀವು ಕೇರ್ಫುಲ್ಲಾಗಿ ಓದಿ. ಕೇರ್ಫುಲ್ಲಾಗಿ ಓದ ನಂತರ ನೀವೇನಾದರೂ ಈ ಫಸ್ಟ್ ಯೂಸರ್ I D ಅಂತಂದರೆ ನೀವೇನಾದರೂ ಆಲ್ರೆಡಿ ರಿಜಿಸ್ಟರ್ ಆಗಿದ್ದರೆ ನಿಮ್ಮ ಒಂದು registration registered email I D ಮತ್ತು ಪಾಸ್ವರ್ಡನ್ನು ಹಾಕಿ ನೀವು ಲಾಗಿನ್ ಆಗ್ಬೋದು. If in case ಇಲ್ಲಪ್ಪ ಅಂದರೆ ನ್ಯೂ ಯೂಸರ್ ಮೇಲೆ ಕ್ರಿಯೇಟ್ ಮಾಡಿಬಿಟ್ಟು ನಿಮ್ಮ ಒಂದು ಅಕೌಂಟನ್ನು ಕೂಡ ನೀವು ಇಲ್ಲಿ ಕ್ರಿಯೇಟ್ ಮಾಡ್ಕೋಬೋದು. So name, mobile number, email ಮತ್ತು ಆಧಾರ್ ನಂಬರನ್ನು ಹಾಕಿ ರಿಜಿಸ್ಟರ್ ಆಗ್ಬೋದು. ಸೊ ಎಲ್ಲವೂ ಆದಮೇಲೆ, ರಿಜಿಸ್ಟರ್ ಆದಮೇಲೆ ನಾನು ಇವಾಗ ನಿಮಗೆ ಲಾಗಿನ್ ಆಗಿ ಹೇಗೆ ನೀವು ಅಪ್ಲಿಕೇಶನ್ ಹಾಕೋದಂತ ತೋರಿಸ್ತಾ ಇದ್ದೀನಿ ನೋಡಿ.
ಸೊ ಇದಕ್ಕೆ ಕೂಡ ನಾನು ಸುಮಾರಷ್ಟು ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿಕೊಟ್ಟಿದ್ದೀನಿ. ಸೊ ಇವಾಗ ನಾನು ಅಪ್ಲೈ ಮಾಡಿರ್ತಕ್ಕಂತಹ ವಿದ್ಯಾರ್ಥಿಯ ಒಂದು ಪ್ರೊಫೈಲ್ ಕೂಡ ಓಪನ್ ಆಗಿದೆ. ಸೊ ನೀವು ನೋಡ್ಬೋದು ನೀವಿಲ್ಲಿ. ಸೊ ಅಪ್ಲಿಕೇಶನ್ ಹೇಗೆ ತೋರಿಸ್ತಾ ಇದೆ ಅಂತಂದರೆ ನೋಡಬಹುದು, each and every details, for example application number and name, student name, date of birth, Aadhaar number and application submission detail, status application submitted, application approval status ಮಾತ್ರ ಪೆಂಡಿಂಗ್ ಇದೆ. ಆ್ಯಕ್ಷನ್ ಏನಪ್ಪ ಅಂತಂದರೆ, ಫಾರ್ ಎಕ್ಸಾಂಪಲ್ ನೀವು ಅಪ್ಲಿಕೇಶನ್ನ ನೀವು ಇಲ್ಲಿ ಡೌನ್ಲೋಡ್ ಮಾಡಿ ಕೂಡ ನೋಡ್ಬೋದು. ಡಾಕ್ಯುಮೆಂಟ್ಸ್ ಬಂದುಬಿಟ್ಟು P U C marks card ಮತ್ತು ಆಧಾರ್ ಕಾರ್ಡ್ ಒಂದು, ನೆಕ್ಸ್ಟ್ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಮತ್ತು ಅಪ್ಲೋಡ್ ಅಪ್ಲಿಕೇಶನ್ ಏನು ಸೀಲ್ ಆ್ಯಂಡ್ ಸೈನ್ ತೊಗೊಂಡಿರ್ತಾರಲ್ಲ ಅದೊಂದು, ಮತ್ತು ಇನ್ಕಮ್ ಸರ್ಟಿಫಿಕೇಟ್. ಇಷ್ಟು ಡಾಕ್ಯುಮೆಂಟ್ಸನ್ನು ನೀವು ಅಪ್ಲೋಡ್ ಮಾಡೋದಿರುತ್ತೆ. ಸೊ ಇಷ್ಟು ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿ ನೀವೇನಾದರೂ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿದರೆ ನಿಮ್ಮ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಸೊ ಇದು ಯಾರಿಗಂತಂದರೆ ಯಾವ ವಿದ್ಯಾರ್ಥಿಗಳು ಚೆನ್ನಾಗಿ ಮೆರಿಟನ್ನು ಪಡೆದಿರ್ತಾರೆ ಅಂಥ ವಿದ್ಯಾರ್ಥಿಗಳಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ ಅಪ್ಲಿಕೇಶನ್ನ. ನಾವು ಪ್ರತಿಯೊಂದು ಸ್ಕಾಲರ್ಷಿಪ್ ಅಪ್ಲೈ ಮಾಡೋದು ನಮ್ಮ ಕೆಲಸ. If in case ನಮಗೆ ಸಿಕ್ಕರೂ ಸಿಗದೇ ಇದ್ದರೂ ಕೂಡ ನಾವು ಪ್ರಯತ್ನ ಪಡ್ತಾ ಹೋಗೋಣ. ಎಲ್ಲಾದರೂ ಒಂದು ಸ್ಕಾಲರ್ಷಿಪ್ ನಮಗೆ ಸಿಕ್ಕೇ ಸಿಗುತ್ತೆ ಅನ್ನೋದನ್ನು ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ. ಸೊ thank you. ಯಾರು ಕೂಡ ಈ ವಿಡಿಯೋನ ನೋಡಿಲ್ಲ ಅಂಥವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಇದು ಕೂಡ ಅವ್ರಿಗೆ ಹೆಲ್ಪ್ಫುಲ್ ಆಗುತ್ತೆ. Because ಇನ್ನು ಮೂರಿಂದ ನಾಲ್ಕು ದಿನ ಮಾತ್ರ ಇರೋದು. Thank you.